ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು. ತೆನೆ ತೂಗಿಯಾಡುವಾಗ ರೈತ ನಮ್ಮ ತಾಯಿಯಂತೆ ಅವನ ಆಸ್ತಿ ನೇಗಿಲು. ನಮ್ಮ ಸಾಕೋ ಭೂಮಿ ತಾಯಿ ನನ್ನ ನಿನ್ನ ಕಾಯ್ವಳು. ನಮ್ಮ ಸಂತೋಷ ನಮ್ಮ ಆನಂದ ಈ ಹಸಿರಿನ ಜೊತೆಗೆ ಈ ಹಸಿರಿನ ಒಳಗೆ. ಜೈ ಭೂಸಿರಿಯ ಜೈ ಮಳೆ ಹನಿಯ ಜೈ ಎನ್ನುವುದು ಜೀವರುಣ. ಜೈ ರೈತನಿಗೆ ಜೈ ಈ ನೆಲಕ್ಕೆ ಈ ಭೂರಮೆಯ ಜನುಮದಿನ. ಜೈ ಭೂಸಿರಿಯ ಜೈ ಮಳೆ ಹನಿಯ ಜೈ ಎನ್ನುವುದು ಜೀವರುಣ. ಜೈ ರೈತನಿಗೆ ಜೈ ಈ ನೆಲಕ್ಕೆ ಈ ಭೂರಮೆಯ ಜನುಮದಿನ. ಬೆವರಿನ ಹನಿಗಳ ಪ್ರತಿಫಲವೇ ದವಸದ ರಾಶಿಯು. ನೆಲದಲೆ ಅಡಗಿದ ರೈತನಿಗೆ ಮಥುರೆ ಕಾಶಿಯು. ತೆನೆ ತೆನೆ ಹಿಡಿ ಹಿಡಿ ಗೊನೆ ಗೊನೆ ಕಡಿ ಕಡಿ ತಮಟೆಯ ಹೊಡಿ ಹೊಡಿ ಚಿಂತೆ ಎಲ್ಲ ಸುಡಿ ಸುಡಿ ದುಡಿದ ಕೈಗೆ ಕಡಗ ಹಾಕೋ ಭೂಮಿ. ಜೈ ಭೂಸಿರಿಯ ಜೈ ಮಳೆ ಹನಿಯ ಜೈ ಎನ್ನುವುದು ಜೀವರುಣ. ಜೈ ರೈತನಿಗೆ ಜೈ ಈ ನೆಲಕ್ಕೆ ಈ ಭೂರಮೆಯ ಜನುಮದಿನ. ಜೈ ಭೂಸಿರಿಯ ಜೈ ಮಳೆ ಹನಿಯ ಜೈ ಎನ್ನುವುದು ಜೀವರುಣ. ಜೈ ರೈತನಿಗೆ ಜೈ ಈ ನೆಲಕ್ಕೆ ಈ ಭೂರಮೆಯ ಜನುಮದಿನ.
ಒಂದು ಮನೆಯ ಪಕ್ಕ ಇರುವಂತಹ ಗದ್ದೆಗಳಲ್ಲಿ ಆ, ಮೂರ್ನಾಲ್ಕು ಜನ ಸ- ರೈತರು ಸೇರಿಕೊಂಡು ಜಂಟಿಯಾಗಿ ಒಂದು ಕೃಷಿ ಕಾರ್ಯಕ್ರಮವನ್ನ ಆ, ಯಂತ್ರಶ್ರೀ ಯಂತ್ರದ ಮುಖಾಂತರ ಕೃಷಿ ನಾಟಿಯನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾಡಬೇಕು ಎಂಬ ನಿಟ್ಟಿನಲ್ಲಿ ಇವತ್ತು ಕೃಷಿ ಆ, ಆ, ಒಂದು ಸಸಿ ಮಡಿಯನ್ನ ರೆಡಿ ಮಾಡಿ ಇವತ್ತು ಆ, ಮುಹೂರ್ತವನ್ನ ಆ, ಸಿದ್ಧಗೊಳಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಆ, ಉದ್ಘಾಟನೆಯನ್ನ ಮಾಡ್ಲಿಕ್ಕಿರುವಂತಹ ನಮ್ಮೊಟ್ಟಿಗೆ ಬಂದು ಆಸೀನರಾಗಿರುವಂತಹ ನಮ್ಮ ಆ, ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಇವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಇವರಿಗೆ ಶ್ರೀ ಲಕ್ಷ್ಮಿ ಇವರು ಪುಷ್ಪಗುಚ್ಛ ಕೊಟ್ಟು ಗೌರವಿಸಬೇಕು ಅಂತ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಗಣೇಶ್, ಒಕ್ಕೂಟದ ಅಧ್ಯಕ್ಷರು ಕಾರ್ಗದ್ದೆ, ಇವರಿಗೆ ಸಿಐಎಂಎಸ್ ಬಂದು ಪುಷ್ಪಗುಚ್ಛ ಕೊಟ್ಟು. ಅದೇ ರೀತಿಯಲ್ಲಿ ಉಪಸ್ಥಿತರಿದ್ದು ನಮಗೆ ಪೂಜಾ ಕಾರ್ಯಕ್ರಮ ನಡೆಸಿಕೊಟ್ಟಿರುವಂತಹ ಆ, ವೆಂಕಟೇಶ್ ಭಟ್ರು, ವೀರನಾರಾಯಣ ದೇವಸ್ಥಾನ ಅರ್ಚಕರು, ಇವರಿಗೆ ಪ್ರಣವಿಯವರು ಬಂದು ಪುಷ್ಪಗುಚ್ಛವನ್ನು ಕೊಟ್ಟು. ಜಿಲ್ಲಾ ಜನಜಾಗೃತಿ ವೇದಿಕೆ ಚಿಕ್ಕಮಗಳೂರು ಜಿಲ್ಲೆ ಇವರಿಗೆ ಆ, ಕುಮಾರಿ ರಮ್ಯಾ ಇವರು ಬಂದು ಪುಷ್ಪಗುಚ್ಛವನ್ನು ಕೊಡಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೇನೆ. ಒಬ್ಬ ಕೃಷಿಕರು ಹೇರಡಿಕೆ ಇವರಿಗೆ ಸುಧನ್ವಿ ಅವರು ಪುಷ್ಪಗುಚ್ಛವನ್ನು ಕೊಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಲೋಕಪ್ಪ ಇವರೇ ನೀವು ನಿಮ್ಮ ನೀವು ಎತ್ತೋರಿ ಸರ್.
ಕೇಳಿಕೊಳ್ತಾ ಇದ್ದೀನಿ. ಘಟಕ Kalasa ಇವರಿಗೆ ಇಂಚಾರ ಅವರು ಬಂದು ಸ್ವಾಗತವನ್ನ ಬಯಸಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಈ ಒಂದು ಗದ್ದೆಯ ಮಾಕಮಾರ್ ಅವರಿಗೆ ಆ, ಕುಮಾರಿ ಅಶ್ವಿನ್ ಕುಮಾರ್ ಆ, ಅಶ್ವಿನ್ ಅವರು ಬಂದು ಸ್ವಾಗತವನ್ನು ಕೊಡಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೀನಿ. ಕೊಳ್ತಾ ಇದ್ದೀನಿ. ಆ, ಪುಷ್ಪಗುಚ್ಛವನ್ನು ಕೊಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ. ಆ, ಇವರು ಸೇವಾ ಪ್ರತಿನಿಧಿಯವರು ಪುಷ್ಪಗುಚ್ಛವನ್ನು ಕೊಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ. ಆ, ವಿದ್ಯಾರ್ಥಿ ಬಂದು ಪುಷ್ಪಗುಚ್ಛವನ್ನು ಕೊಟ್ಟು ಗೌರವಿಸಬೇಕಾಗಿ.
ತುಂಬ ದೂರ ನಡ್ಕೊಂಡು ಹೋಗ್ಬೇಕು.
ಆಯೋಜನೆ ಮಾಡಿರುವಂತಹ ಕೃಷಿ ಮೇಲ್ವಿಚಾರಕರಾಗಿರುವಂತಹ ರವಿಚಂದ್ರ ಸರ್ ಅವರು ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತ.
ಆ, ಈ ಒಂದು ಜನ ವೇದಿಕೆಯನ್ನ ಆ, ಈ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನ ಆ, ಶ್ರೀಯುತ ಸುರೇಶ್ ರವರು, ಯೋಜನಾಧಿಕಾರಿಗಳು, ಶ್ರೀ ಆ, ಕಳಸ ತಾಲೂಕು, ಪ್ರಾಸ್ತಾವಿಕ ಮಾತುಗಳಾಗಿ ಹೇಳ್ಬೇಕಾಗಿ ಕೇಳ್ಕೊತೀವಿ ಸರ್.
ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯ ಅಧ್ಯಕ್ಷರು ಹಾಗೆ ನಮ್ಮೆಲ್ಲರ ಮಾರ್ಗದರ್ಶಕರಾದಂತ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಅವರು ಹಾಗೆ ನಮ್ಮೆಲ್ಲರ ತಾಯಿ ಹೇಮಾವತಿ ಅಮ್ಮನವರ ಆಶೀರ್ವಾದವನ್ನು ಈ ಸಂದರ್ಭದಲ್ಲಿ ಬೇಡಿಕೊಳ್ಳುತ್ತಾ, ಸ್ಥಳ ಸಾನ್ನಿಧ್ಯ ದೇವರುಗಳಿಗೆ ವಂದಿಸಿಕೊಳ್ಳುತ್ತಾ, ಈ ದಿನ ವಿಶೇಷವಾಗಿ ನಾವು ನಮ್ಮ ರೈತ ಬಾಂಧವರಿಗೆ ಯಾಂತ್ರಿಕತ ಭತ್ತ ನಾಟಿಯ ಬಗ್ಗೆ ಮಾಹಿತಿ ನೀಡುವ ಸಲುವಾಗಿ ಇವತ್ತು ಕಾರ್ಯಾಗಾರ ಹಮ್ಮಿಕೊಂಡಿದ್ದು, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯ ಅಭಿಮಾನಿ ಬಂಧುಗಳಿಗೆ, ಶಾಲೆಯ ಮುಖ್ಯೋಪಾಧ್ಯಾಯರಿಗೆ, ಹಾಗೆ ಊರಿನ ಎಲ್ಲ ನಾಗರಿಕರಿಗೆ, ಶಾಲಾ ಮಕ್ಕಳಿಗೆ, ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಪಾಲುದಾರ ಬಂಧುಗಳಿಗೆ, ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕರ್ತರಿಗೆ ಹಾಗೂ ನಮ್ಮೆಲ್ಲ ಪತ್ರಿಕಾ ಮಿತ್ರರಿಗೆ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಮ್ಗೆಲ್ರಿಗೂ ಕೂಡ ಗೊತ್ತಿರುವಂತೆ ಪರಂ ಪೂಜ್ಯ ಡಾಕ್ಟರ್ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರ ಕನಸಿನ ಕೂಸಾದಂತ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಪ್ರಸ್ತುತ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕಾರ್ಯನಿರ್ವಹಿಸುತ್ತಿದೆ. ನಮ್ಮ ಇಲ್ಲಿಯ ಕಾರಗದ್ದೆ ಗ್ರಾಮಕ್ಕೆ ನಮ್ಮ ಯೋಜನೆ ಕಾಲಿಟ್ಟು ಈಗಾಗಲೇ ಹದಿನೇಳು ವರ್ಷ ಕಳೆದಿದೆ. ನಮ್ಮ ಸಂಸ್ಥೆಯ ಕಾರ್ಯಕ್ರಮಗಳ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ನಮ್ಮ ಪೂಜ್ಯರು ಯಾವ್ದಾದ್ರು ಒಂದು ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡೋದಕ್ಕಿಂತ ಮುಂಚೆ ಸಾವಿರಾರು ಬಾರಿ ಆಲೋಚನೆ ಮಾಡಿದ ನಂತರನೇ ಈ ಕಾರ್ಯಕ್ರಮದಿಂದಾಗಿ ಇವತ್ತಿನ ಈ ಸಮಯದಲ್ಲಿ ಯಾಕೆ ನಾವು ಯಾಂತ್ರಿಕತ ಭತ್ತ ಬೇಸಾಯದ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಹೆಚ್ಚಾಗಿ ಎಲ್ರಿಗೂ ಕೂಡ ಭತ್ತದ ಕೃಷಿಯ ಬಗ್ಗೆ ಒಲವು ಕಡಿಮೆ ಆಗ್ತಿದೆ. ನಾವೆಲ್ಲರೂ ಕೂಡ ಕಮರ್ಷಿಯಲ್ ಒಲವನ್ನು ಕೊಡ್ತಾ ಇದ್ದೀವಿ. ಈ ಹಿಂದೆ ಯಾವ್ದಾದ್ರು ಒಂದು ಕುಟುಂಬ ನಿರ್ವಹಣೆ ಆಗ್ತಿತ್ತು ಅಂತ ಹೇಳಿದ್ರೆ ಆದಾಯದಿಂದ ಒಂದು ಕುಟುಂಬ ನಿರ್ವಹಣೆ ಆಗ್ತಿತ್ತು. ಇವತ್ತೆಲ್ಲ ಕೂಡ ಬದಲಾವಣೆಗಳಾಗಿದೆ. ನಾವೆಲ್ಲ ಯಾರು ಹೆಚ್ಚಾಗಿ ಯಾರು ಕೂಡ ಭತ್ತದ ಕೃಷಿಯ ಕಡೆಗೆ ಗಮನ ತುಂಬಾ ಅವಶ್ಯಕತೆ. ಯಾಕೆ ಅಂತ ಹೇಳಿದ್ರೆ, ನಾವು ಏನಿಲ್ಲದೆ ಬೇಕಾದ್ರೂ ಜೀವನ ಮಾಡ್ಬಹುದು, ಆದ್ರೆ ಊಟಕ್ಕೆ ಅನ್ನ ಇಲ್ಲ ಅಂತ ಹೇಳಿದ್ರೆ ಕಷ್ಟ ಆಗ್ತದೆ. ಯಾಕೆಂದ್ರೆ ನಾವೆಲ್ಲರೂ ಕೂಡ ಹೆಚ್ಚಾಗಿ ಆ ಇಲ್ಲಿ ಎಲ್ಲರೂ ಕೂಡ ನಾವು ಆ ಅನ್ನವನ್ನು ಊಟ ಮಾಡ್ತೇವೆ. ಆದ್ರೆ ಬಯಲುಸೀಮೆ ಕಡೆ ಹೋದಕ್ಕೆ ಅವರಿಗೆ ಅದ್ರ ಜೊತೆಲಿ ಚಪಾತಿ ಅಥವಾ ರೊಟ್ಟಿಯನ್ನು ಊಟ ಮಾಡ್ತಾರೆ. ಟೋಟಲಿ ನಾನು ಹೇಳ್ಬೇಕಂತ ಹೇಳಿದ್ರೆ ಭತ್ತ ಬೆಳಿಲೇಬೇಕಾಗ್ತದೆ. ಭತ್ತವನ್ನು ಬೆಳಿಬೇಕಂತ ಹೇಳಿದ್ರೆ ಇವತ್ತು ಕಷ್ಟ ಇದೆ. ನಾವೆಲ್ಲರೂ ಕೂಡ ಏನ್ ಆಲೋಚನೆ ಮಾಡ್ತೇವೆ ಅಂತ ಹೇಳಿದ್ರೆ, ಆ ಭತ್ತ ಬೆಳೆಯೋದ್ರಿಂದ ಖರ್ಚು ಜಾಸ್ತಿ ಆಗ್ತದೆ, ಆದಾಯ ಕಡಿಮೆ ಆಗ್ತದೆ ಅಂತ ಆಲೋಚನೆ ಮಾಡ್ತಿದ್ವಿ. ಆದ್ರೆ ಈ ಯಾಂತ್ರಿಕತ ಭತ್ತದ ಬೇಸಾಯದಲ್ಲಿ ನಮ್ಮ ಭತ್ತ ನಾಟಿ ಮಾಡೋದ್ರಿಂದ ಅಲ್ಲಿ ಖರ್ಚು ಕಡಿಮೆ ಆಗಿ ಇಳುವರಿ ಜಾಸ್ತಿ ಬರ್ತದೆ. ನಾವು ಗಮನಿಸಿರ್ಬೋದು, ನಾವೆಲ್ಲರೂ ಕೂಡ ಆ ರೈತರಿಗೆ ಜಾಸ್ತಿ ಗೌರವವನ್ನು ಕೊಡ್ಲೇಬೇಕಾಗ್ತದೆ. ಆಗ ಹೇಳಿದ್ರು ಅವರು, ರೈತರಿಲ್ಲ ಅಂತ ಹೇಳಿದ್ರೆ ನಮ್ಮೆಲ್ಲರ ಜೀವನ ಕಷ್ಟ ಆಗ್ತದೆ. ನಾವೆಲ್ಲರೂ ಇವತ್ತು ಚೆನ್ನಾಗಿ ಆ ಜೀವನ ನಡೆಸ್ತಾ ಇದ್ದೀವಿ ಅಂತ ಹೇಳಿದ್ರೆ ರೈತರು ಕಾರಣ ಅಂತ ಹೇಳ್ಬೋದು. ನಾ ಇತ್ತೀಚೆಗೆ ಒಂದು ಸ್ಟೇಟಸ್ ಅಲ್ಲಿ ನೋಡಿದೆ, ಒಂದು ರೈತ ಆ ಅವರಿಗೆ ಬೇಕಾಗುವಷ್ಟು ಮಾತ್ರ ಆಹಾರ ಪದಾರ್ಥಗಳನ್ನು ಬಳ ಬೆಳೆದು ಹಾಗೆ ಸುಮ್ನೆ ಅವರು ಕೂತ್ಕೊಂಡ್ರು ಅಂತ ಹೇಳಿದ್ರೆ ನಮ್ಮೆಲ್ಲರ ಜೀವನ ಕಷ್ಟ ಆಗ್ತದೆ. ನಾವೆಷ್ಟು ದುಡ್ಡನ್ನು ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಆದರೆ ಆ ನಾವು ಆ ಯಾ ಇದು ಏನು ಅಂತ ಹೇಳಿದ್ರೆ
ಈ ಒಂದು ಪ್ರಾಸ್ತಾವಿಕ ನಮ್ಮ ಸುರೇಶ್ ಅವರು ಈ ಮಾತಾಡಿದ್ದಾರೆ. ಈಗ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿರುವಂತಹ, ಅದೇ ರೀತಿ ನಮ್ಮ ಈ ಒಂದು ಯಂತ್ರಶ್ರೀ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಆ ಧರ್ಮಸ್ಥಳ ಯೋಜನೆ ಕೇಂದ್ರ ಕಚೇರಿಯಿಂದ ಬಂದಿರುವಂತಹ, ಅದೇ ರೀತಿ ಯಂತ್ರಶ್ರೀ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ ಕೊಡ್ಲಿಕ್ಕೆ ಬಂದಿರುವಂತಹ ಶ್ರೀಯುತ ಸುಧೀರ್ ಜೈನ್ ಸರ್, ಯೋಜನಾಧಿಕಾರಿಗಳು, ಯಂತ್ರಶ್ರೀ ವಿಭಾಗ, ಕೇಂದ್ರ ಕಚೇರಿ ಧರ್ಮಸ್ಥಳ, ಇವರಿಗೆ ಆ ನಮ್ಮ ಸಂಧ್ಯಾ ಅವರು ವಿದ್ಯಾರ್ಥಿನಿಯವರು ಹೂಗುಚ್ಛ ಮೂಲಕ ಸ್ವಾಗತ ಕೊಡ್ಬೇಕು ಕೇಳ್ಕೊತಿದ್ದೀನಿ.
ಅಲ್ಲಿ ನೋಡಿ, ಆ ಕಡೆ ನೋಡಿ, ಅಲ್ಲಿ.
ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು. ತೆನೆ ತೂಗಿಯಾಡುವಾಗ ರೈತ ನಮ್ಮ ತಾಯಿಯಂತೆ ಅವನ ಆಸ್ತಿ ನೇಗಿಲು. ನಮ್ಮ ಸಾಕೋ ಭೂಮಿ ತಾಯಿ ನನ್ನ ನಿನ್ನ ಕಾಯ್ವಳು. ನಮ್ಮ
ಕ್ಷೇತ್ರದ ಮಂಜುನಾಥ ಸ್ವಾಮಿ ನಮ್ಮನ್ಸಾರೆ ಪ್ರಾರ್ಥಿಸಿಕೊಳ್ಳುತ್ತಾ ವಿದ್ಯಾ ಕಾವಂದರು ಹಾಗೂ ಮಾತೃಶ್ರೀ ಹೇಮಾವತಿ ಆಶೀರ್ವಾದವನ್ನ ಬೇಡಿಕೊಳ್ಳುತ್ತಾ, ಈ ದಿನ ವಿಶೇಷವಾಗಿ ಅಡಿಲು ಭೂಮಿಯಲ್ಲಿ ಯಾಂತ್ರೀಕರಣ ಭತ್ತದ ನಾಟಿಯ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇದ್ದೇವೆ.
ಸಂತೋಷ ನಮ್ಮ ಆನಂದ ಈ ಹಸಿರಿನ ಜೊತೆ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಒಕ್ಕೂಟದ ಅಧ್ಯಕ್ಷರಾದ ಶ್ರೀಮತಿ ದಿವ್ಯಾ ಗಣೇಶ್ ಅವರೇ, ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿದಂತ ಈ ಗ್ರಾಮದ ಪ್ರಥಮ ಪ್ರಜೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಉಷಾ ವಿಶ್ವನಾಥ್ ಅವರೇ, ಜನಜಾಗೃತಿ ವೇದಿಕೆಯ ಸದಾನಂದ ಅವರೇ ಹಾಗೂ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರೇ, ನಮ್ಮ ಯೋಜನೆ ಎಲ್ಲ ಕಾರ್ಯಕರ್ತರೇ, ರೈತ ಬಾಂಧವರ ಸಂಬಂಧವಾಗಿ ಅನೇಕ ಕಾರ್ಯಕ್ರಮಗಳನ್ನ ಕಳೆದ ನಲವತ್ತು ವರ್ಷಗಳಿಂದ ಬೇರೆ ಬೇರೆ ಕಾರ್ಯಕ್ರಮ ಅನುಷ್ಠಾನ ಮಾಡಿಕೊಂಡು ಬಂದಿದೆ. ಪೂಜ್ಯರ ಒಂದು ದೂರದೃಶ್ಯ ದೂರದೃಷ್ಟಿ ಮತ್ತು ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಸಮಸ್ಯೆ ಬರುವುದಾದ್ರೆ ಅದರ ಪೂರ್ವವಾಗಿ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿ ಮುಂದಿನ ಒಂದು ಸಂದೇಶವನ್ನ ಕೊಡುವಂತದ್ದು, ಅಥವಾ ಇವತ್ತು ನಮ್ಮಲ್ಲಿ ಇಲಾಖೆಗಳಿವೆ, ಸರ್ಕಾರ ಇದೆ, ಬೇರೆ ಬೇರೆ ರೀತಿಯಲ್ಲಿ ಕೃಷಿಯಿಂದಾಗಿ ಕೆಲಸ ಮಾಡುವಂತವ್ರು ಇದ್ದಾರೆ. ಆದ್ರೂ ಕೂಡ ಕೃಷಿಯನ್ನ ನಾವು ಭತ್ತ ಕೃಷಿ ಮುಖ್ಯವಾಗಿ ನಮ್ಮೆಲ್ಲರ ಮೂಲ ಅಥವಾ ಪ್ರತಿದಿನ ನಮ್ಗೆ ಬೇಕಾಗುವಂತಹ ಒಂದು ಅನ್ನ ಬಟ್ಟಲನ್ನ ನಾವು ತಗೊಂಡ್ರೆ ಫಸ್ಟ್ಗೆ ನಮ್ಗೆ ಬರುವಂತದ್ದು ಅನ್ನ. ಹಾಗಾಗಿ ಆ ಈ ಒಂದು ಭತ್ತವನ್ನ ಉಳಿಸುವಂತ ಕೆಲಸದ ನಿಟ್ಟಿನಲ್ಲಿ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಳೆದ ಹತ್ತು ವರ್ಷಗಳಿಂದ ಕೆಲಸವನ್ನ ಮಾಡ್ತಾ ಇದೆ. ಶ್ರೀ ಅಭಿಯಾನ ಕಾರ್ಯಕ್ರಮವನ್ನ ಮಾಡಿ ಒಂದೊಂದೇ ನೇಜಿಯನ್ನ ನಾಟಿ ಮಾಡುವಂತ ಒಂದು ಪದ್ಧತಿ ಶ್ರೀ ಪದ್ಧತಿ ಅಂತ ಫಸ್ಟಿಗೆ ಪ್ರಾರಂಭ ಆಗಿತ್ತು. ಅನಂತರ ಕರ್ನಾಟಕ ಸರ್ಕಾರ ಕೃಷಿ ಇಲಾಖೆ ಯಂತ್ರವನ್ನ ಕೊಡುವಂತ ಕೆಲಸವನ್ನ ಮಾಡಿತ್ತು ಸಿ ಎಚ್ ಸಿ ಕಾರ್ಯಕ್ರಮದ ಮೂಲಕ. ಈ ಎರಡೂ ಕಾರ್ಯಕ್ರಮಗಳ ಜೋಡಣೆಯಾಗಿ ಯಂತ್ರಶ್ರೀ ಕಾರ್ಯಕ್ರಮ ಆಗಿದೆ, ಯಾಂತ್ರೀಕೃತ ಭತ್ತ ನಾಟಿ. ಪ್ರಸ್ತುತ ದಿನದಲ್ಲಿ ನಾವೆಲ್ಲ ತುಂಬಾ ರೈತರು ಬಹಳ ಕಷ್ಟದಲ್ಲಿದ್ದಾರೆ. ಭತ್ತ ಕೃಷಿಯನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಎನ್ನುವ ಮಟ್ಟಿಗೆ ಇವತ್ತು ಭತ್ತದ ಕೃಷಿ ಇದೆ. ಕೂಲಿ ಆಳುಗಳು ಸಿಗ್ತಾ ಇಲ್ಲ. ಒಂದು ಕಾಲ ಇತ್ತು, ನಮ್ ಕೆಲ್ಸ ಕೊಡಿ ಕೆಲ್ಸ ಕೊಡಿ ಅಂತ ಒಂದು ಇಪ್ಪತ್ ಮೂವತ್ತು ವರ್ಷಗಳ ಹಿಂದೆ ನಮ್ಮ ಮನೆಗೆ ಜನಗಳು ಬರ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಭತ್ತ ಕೃಷಿಯನ್ನ ಮಾಡ್ಲಿಕ್ಕಂತೂ ನಮ್ಗೆ ಎಲ್ಲಾ ಕೃಷಿಗೂ ಜನನೇ ಸಿಗಲ್ಲ. ಅದರಲ್ಲೂ ಭತ್ತಕ್ಕೆ ನಾಟಿ ಇರ್ಬೋದು, ಕೊಯ್ಲು ಇರ್ಬೋದು, ಕೂಲಿ ಆಳುಗಳು ಬಹಳ ಸುಲಭವಾಗಿ ಈ ನೇಜಿಯನ್ನ ಮಾಡ್ಲಿಕ್ಕೆ ಸಾಧ್ಯ ಇದೆ. ಆದ್ರೆ ರೈತರು ಅದಕ್ಕೆ ಒಗ್ಗಿಕೊಳ್ಳಿಕ್ಕೆ ತುಂಬಾ ಟೈಮ್ ತಗೊಳ್ಳುತ್ತೆ. ಇವತ್ತು ನಿಧಾನವಾಗಿ ಅದನ್ನ ಮಾಡ್ತಾ ಇದ್ದಾರೆ. ಆದ್ರೆ ಯಾಂತ್ರಿಕತಾ ಪದ್ಧತಿಯಲ್ಲಿ ರೈತರಿಗೆ ತುಂಬಾ ಲಾಭಗಳಿದೆ, ಖರ್ಚು ಕಡಿಮೆ ಆಗುತ್ತೆ. ಇವತ್ತು ಸಾಮಾನ್ಯ ಪದ್ಧತಿಯಲ್ಲಿ ಭತ್ತ ಕೃಷಿ ಮಾಡೋದಾದ್ರೆ ಒಂದು ಎಕರೆಗೆ ಇಪ್ಪತ್ತೈದರಿಂದ ಮೂವತ್ ಸಾವಿರ ಖರ್ಚು ಇದೆ. ಅದೇ ಈ ಪದ್ಧತಿಯನ್ನ ಮಾಡಿದ್ರೆ ಹದಿನೈದರಿಂದ ಇಪ್ಪತ್ ಸಾವಿರದೊಳಗೆ ಅವರಿಗೆ ನೇಜಿ ಹಾಕುದ್ರಿಂದ ಹಿಡಿದು ಕೊಯ್ಲಿನವರೆಗೆ, ಭತ್ತವನ್ನ ಸಂಗ್ರಹ ಮಾಡೋದ್ರವರೆಗೆ ಎಲ್ಲಾ ಖರ್ಚು ಇದರಲ್ಲಿ ಅವರಿಗೆ ಉಳಿತಾಯ ಆಗುತ್ತೆ. ಒಳ್ಳೆಯ ಪದ್ಧತಿ ಮತ್ತು ಇಳುವರಿ ಕೂಡ ಜಾಸ್ತಿ ಇದೆ, ಆ ಸುಲಭವಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಎಲ್ಲ ಗಣ್ಯರಿಗೂ ಹಾಗೂ ನಮ್ಮ ಬದಿಗಿ ಶಾಲೆ ಮಕ್ಕಳು ಹಾಗೂ ನಮ್ಮ ತೊರ್ಲು ಶಾಲೆ ಮಕ್ಕಳಿಗೂ ಹಾಗೂ ಊರಿನ ಎಲ್ಲ ಗ್ರಾಮಸ್ಥರು ಹಾಗೂ ಗಣ್ಯರಿಗೆ ನಮಸ್ಕರಿಸುತ್ತಾ ಆ, ಅನಿಸುತ್ತೆ. ಆದ್ರೆ ಹೋದ ವರ್ಷ ಎಂಬತ್ತು ಎಕರೆ ನಾಟಿ ಮಾಡಿ ಒಳ್ಳೆ ಇಳುವರಿ ಸಿಕ್ಕಿದೆ. ಈ ವರ್ಷ ಮುನ್ನೂರು ಎಕರೆ ಮಾಡ್ಬೇಕಂತೇಳಿ ಆಯೋಜನೆ ಮಾಡಿದ್ದಾರೆ. ಆ.
ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೂ ಗೌರವದಿಂದ ತಲೆಯನ್ನು ಬಾಗುತ್ತಾ, ನನ್ನ ಮುದ್ದು ಮಕ್ಕಳೇ ಹಾಗೂ ಪತ್ರಿಕಾ ಪ್ರತಿನಿಧಿಯವರೇ ಹಾಗೂ ಸ್ಥಳೀಯ ಗೌರವಾನ್ವಿತರೇ, ಗಣ್ಯರೇ ಹಾಗೂ ರೈತರೇ, ಎಲ್ಲರಿಗೂ ವಂದಿಸಿ, ಆ, ರೈತರು ನಮ್ಗೆಲ್ಲರಿಗೂ ಅನ್ನ ಹಾಕುವಂತವ್ರು. ನಿಮ್ಮ ಪದಗಳಿಗೆ ಯಾವತ್ತೂ ನಾವು ತಲೆ ಬಾಗ್ತೀವಿ. ನೀವೇ ನಮ್ಮನ್ನ ರೈತರೇ, ನಾವೆಲ್ಲರೂ ರೈತಾಪಿ ಮಕ್ಕಳೇ, ಹಾಗಾಗಿ ನಾವೆಲ್ಲರೂ ಜೊತೆಯಾಗಿ ನನ್ನಂದ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದೀರಿ. ಎಲ್ರಿಗೂ ಶುಭವಾಗ್ಲಿ. ನಮಗೆಲ್ಲರಿಗೂ ಅನ್ನ ನೀಡುವಂತ ರೈತರು ಯಾವತ್ತೂ ಸಂತೋಷ ನೆಮ್ಮದಿಯಿಂದ ಇರ್ಲಿ. ನಿಮ್ಮ ಪದತಾಣಗಳಿಗೆ ಮತ್ತೊಮ್ಮೆ ನಮಿಸುತ್ತಾ ಧನ್ಯವಾದ.
ಕಾರ್ಯಕ್ರಮ ಚೆನ್ನಾಗಾಗ್ಲಿ ಅಂತ ಹೇಳಿ ತಮ್ಮ ಅನಿಸಿಕೆಯನ್ನು ಹೇಳಿದ್ದಾರೆ. ಅವರಿಗೆ ಧನ್ಯವಾದ ಹೇಳುತ್ತಾ, ಆ ಹೋದ ವರ್ಷ ನಾವು ಪೂಜೆ ಒಂದೂವರೆ ಎಕರೆ ನಾವು ನಾಟಿ ಮಾಡಿದ್ವಿ. ಆ, ಬಹಳ ಯಶಸ್ಸು ಕೂಡ ಆಯ್ತು, ಬಹಳ ಇಳುವರಿ ಚೆನ್ನಾಗೂ ಕೂಡ ಬಂತು. ಹಾಗಾಗಿ ನಮ್ಮ ಇಳುವರಿ ಯಾವ ರೀತಿ ಬಂತು ಅಂತ ಹೇಳಿ ನಮ್ಮ ಅಲ್ಲಿನ ನಮ್ಮ ಸುಕುಮಾರ್ ಸರ್ ಅವರು ಆ ಬಂದಿದ್ದಾರೆ. ಅವ್ರ ಮೂಲಕನೇ ಅನಿಸಿಕೆ ಬಂದ್ರೆ ಒಳ್ಳೇದು ಅಂತ ಅವ್ರನ್ನ ಕರೆಸಿದೀವಿ. ಹಾಗಾಗಿ ಸರ್, ಸುಕುಮಾರ್ ಸರ್ ಅವರು ನಮ್ಗೆಲ್ಲರೂ ಕೂಡ ಈ ಒಂದು ಆ, ಇಳುವರಿ ಬಗ್ಗೆ, ಈ ಕಾರ್ಯಕ್ರಮದ ಬಗ್ಗೆ ಯಾವ ರೀತಿ ಬಂತು ಅಂತ ಹೇಳಿ ಮಾಹಿತಿ ಕೊಡಬೇಕು ಕೇಳ್ಕೊತೀವಿ ಸರ್.
ಪೂಜ್ಯ ಗವರ್ನರ್ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ವೇದಿಕೆ ಮೇಲಿರುವಂತಹ ಎಲ್ಲರಿಗೂ ಕೂಡ ನನ್ನ ನಮಸ್ಕಾರ ಸಲ್ಲಿಸುತ್ತಾ, ನಾನು ಹೊಸ ಬಂದಿದ್ದೀನಿ. ನಮ್ಗೆ ಐದು ಎಕರೆ ಗದ್ದೆ ಇದೆ. ಐದು ಎಕರೆ ಗದ್ದೆಯಲ್ಲಿ ನಾವು ಯಾವತ್ತೂ ಕೂಡ ಮಿಷಿನ್ ನಾಟಿ ಮಾಡಿರ್ಲಿಲ್ಲ. ಕಳೆದ ಸಾರಿ ತಮ್ಮ ರವೀಂದ್ರ ಸರ್ ಅವರ ನೇತೃತ್ವದಲ್ಲಿ ಒಂದೂವರೆ ಎಕರೆ ಗದ್ದೆಯನ್ನು ಮಾಡಿದ್ದೀವಿ. ಅದರಲ್ಲಿ ನಮಗೆ ಎಕರೆಗೆ ಸಾಮಾನ್ಯ ಅಂದ್ರೆ ನಾಲ್ಕು ಕ್ವಿಂಟಾಲ್ ಏನು ನಾವು ಮ್ಯಾನುವಲ್ ಆಗಿ ಮಾಡಿದ್ವಲ್ಲ, ಅದಕ್ಕಿಂತ ನಾಲ್ಕು ಕ್ವಿಂಟಾಲ್ ಭತ್ತ ಜಾಸ್ತಿ ಬಂದಿದೆ. ಕೈ ನಾಟಿ ಮಾಡಿದ್ದಕ್ಕಿಂತನೂ ಕೂಡ ನಾಲ್ಕು ಕ್ವಿಂಟಾಲ್ ಭತ್ತ ಜಾಸ್ತಿ ಬಂದಿದೆ. ನಾವು ಹುಲ್ಲನ್ನು ಕೂಡ ಸಪರೇಟ್ ಆಗಿ ಮಾಡ್ಬೇಕಂತೇಳಿ ಇದ್ವಿ, ಮಳೆ ಬಂದ ಕಾರಣ ಹುಲ್ಲು ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ಈ ಸಾರಿ ಎರಡೂವರೆ ಎಕರೆ ಮಾಡ್ತಾ ಇದ್ದೀವಿ. ಎರಡೂವರೆ ಎಕರೆಗೆ ನಾವು ನಾಟಿ ಇದು ಟ್ರೈ ಹಾಕಿದ್ದೀವಿ. ಅದು ಕೂಡ ನಾಳೆ ಅಥವಾ ನಾಡಿದ್ದು ನಾಟಿ ಹಚ್ತಾ ಇದ್ದೀವಿ. ಎರಡೂ ಕೂಡ ನಾವು ಇದಕ್ಕೆ ಆ ಕನ್ವರ್ಟ್ ಆಗ್ಬೇಕು. ಏನ್ ಹೇಳ್ತಿದ್ರು, ನಾನು ಕೂಡ ಹೇಳ್ತಾ ಇದ್ದೆ, ಈ ಸದೆ ಹೊಡಿ ಮಿಷಿನ್ ಬಂದಾವಾಗ ಅದು ಸಾಧ್ಯವೇ ಇಲ್ಲ, ಮಿಷಿನ್ ಸದೆ ಹೊಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಈಗ ನಾವು ಎಸ್ಟೇಟ್ ನಲ್ಲಿ ನಲ್ವತ್ತು ಮಿಷಿನ್ ಇಟ್ಕೊಂಡು ಸದೆ ಹೊಡಿತಾ ಇದ್ದೀವಿ. ಹಾಗೆ ನಾವು ಅದಕ್ಕೆ ಕನ್ವರ್ಟ್ ಆಗಿದ್ದೀವಿ. ಈಗ ಮಿಷಿನ್ ನಾಟಿಯು ಕೂಡ ಎಲ್ಲರೂ ಕೂಡ ಹೇಳ್ತಾರೆ ಸಾಧ್ಯ ಇಲ್ಲ, ಭತ್ತ ಬರುದಿಲ್ಲ, ಹಾಗೆ ಹೀಗೆ ಅಂತೇಳಿ. ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಅದರಲ್ಲಿ ನಾವು ನಾಟಿಗೆ ಜನ ಇಲ್ಲ. ಈಗ ನಾವು ಲಕ್ಕೊಳ್ಳಿಂದ ಜನ ತರ್ತಾ ಇದ್ವಿ ಹೋಗಿ, ಲಕ್ಕೊಳ್ಳಿಯಿಂದ ನಾಟಿ ಹಚ್ಚಲಿಕ್ಕೆ ಲೋಕಲ್ ಸಿಗ್ತಾ ಇಲ್ಲ. ಈಗ ಏನ್ ಮಾಡಿದೀವಿ, ಎರಡೂವರೆ ಎಕರೆ ಮಾಡ್ತಾ ಇದೀವಿ. ಇಲ್ಲಿ ಎರಡೂವರೆ ಎಕರೆ ಕೂಡ ಬರುವ ವರ್ಷಕ್ಕೆ ಐದು ಎಕರೆಗೂ ಕೂಡ ಮಾಡ್ಬೇಕಂತ ಇದೀವಿ. ಎರಡೂ ಕೂಡ ಈಗ ನಾವು ಕನ್ವರ್ಟ್ ಆಗ್ಬಿಟ್ಟು ಈ ಬೆಳೆಯನ್ನು ಬೆಳಿಲಿಕ್ಕೆ ನಾವು ಹೊಂದಿಕೊಳ್ಳುವ ಜನ ಸಿಗ್ತಾ ಇಲ್ಲ. ಹಾಗಾದ ಕಾರಣ ನಾವು ನಾಳೆ ಕೂಡ ಈ ಎರಡೂವರೆ ಎಕರೆ ಮಾಡುವಾಗ ತಾವು ಎರಡೂ ಕೂಡ ನೋಡ್ಲಿಕ್ಕೆ ಬನ್ನಿ, ನಿಮ್ದು ಕೂಡ ಚೆನ್ನಾಗಾಗ್ಲಿ, ನಮ್ದು ಕೂಡ ಚೆನ್ನಾಗಾಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು.
ಈ ದಿನ ಯಂತ್ರಶ್ರೀ ಕಾರ್ಯಕ್ರಮವನ್ನು ನಮ್ಮೂರಲ್ಲಿ ಆಚರಿಸೋದು ನಮಗೆ ತುಂಬಾ ಹೆಮ್ಮೆ ಅನಿಸುತ್ತೆ. ಹಾಗೆ ಈ ಈ ಸಲ ಒಂದು ಮೂರ್ ಜನ ನಾಲ್ಕು ಜನ ಎಂದು ಅನ್ಸುತ್ತೆ ಈ ಕಾರ್ಯಕ್ರಮದಲ್ಲಿ ಒಂದು ರೈತರುಗಳು ಇದನ್ನ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಇದರಿಂದ ಇಳುವರಿ ಬಂದು ಇನ್ನೂ ಹೆಚ್ಚು ಎಲ್ಲರೂ ಕೂಡ ಯಂತ್ರಶ್ರೀ ನಾಟಿ ಮಾಡುವಂತ ಆಗ್ಲಿ ಅಂತ ಹೇಳ್ತೇನೆ. ಮತ್ತೆ ಹೋದ್ಸಲ ನಾವು ಪೂಜಾರ್ ಪೂಜಾರ್ ಗದ್ದೆಗೆ ಹೋದಾಗ ಅಲ್ಲಿ ಈ ಸಸಿ ನಾಟಿ ನೋಡಿದಾಗ ತುಂಬಾ ಖುಷಿ ಆಯ್ತು ನಮಗೆ ಕೂಡ. ನಮ್ಮೂರಲ್ಲೂ ಕೂಡ ಈ ತರ ಆಗ್ಬೇಕು ಅಂತ ನನಗೂ ಅನ್ಸಿತ್ತು. ಆ ಕಾರ್ಯಕ್ರಮ ಈ ದಿನ ಇಲ್ಲಿ ಆಗ್ತಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ. ಮತ್ತೆ ಎಂಬತ್ತು ಎಕರೆ ಹೋದ್ಸಲ ಇದ್ದಿದ್ರಿಂದ ಈ ಸಲ ಮುನ್ನೂರು ತನಕ ಟಾರ್ಗೆಟ್ ಇದ್ದಿದ್ರಿಂದ ಸಾವಿರದ ಅಲ್ಲ ನೂರ ಇಪ್ಪತ್ತು ಎಕರೆ ಇನ್ನೂರ ಇಪ್ಪತ್ತು ಎಕರೆನ ಆಗ್ತಿದೆ ಅಂತ ಅದು ಹೆಮ್ಮೆ ವಿಚಾರನೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಎಲ್ಲ ರೈತರು ಕೂಡ ಈ ಯಂತ್ರಶ್ರೀ ಯೋಜನೆಯಿಂದ ಆ, ಸಸಿ ನಾಟಿ ಮಾಡುವಂತಾಗ್ಲಿ ಅಂತ ಹೇಳ್ತೀನಿ. ಈಗ ನಿಂತಿರೋ ಎಲ್ಲ ಮಕ್ಕಳಿಗೂ ಕೈ ಕಾಲು ನೋವು ಆಗ್ತಿದೆ, ತುಂಬಾ ಲೇಟ್ ಆಯ್ತು ಅನ್ಸುತ್ತೆ. ಇಷ್ಟು ಮಾತನಾಡಲು ಅವಕಾಶ ಕೊಟ್ಟ ಎಲ್ರಿಗೂ ನಮಸ್ಕಾರ.
ಹಾಗೂ ತೊಡ್ಲು ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಮಕ್ಕಳಿಗೆ ವಿಶೇಷವಾಗಿ ನಾನು ನಮ್ಮ ಯೋಜನೆಯ ನಮ್ಮ ಈ ಕಾರ್ಯಕ್ರಮಕ್ಕೆ ಪತ್ರಿಕಾ ಮಿತ್ರರಾದಂಥ ಗಣೇಶ್ ಸರ್ ಬಂದಿದ್ದಾರೆ, ಅವರಿಗೂ ಸಹ ಪ್ರೀತಿಪೂರ್ವಕ ಧನ್ಯವಾದವನ್ನು ಹೇಳ್ತಾ ಇದ್ದೀವಿ. ಹಾಗೂ ನಮಗೆ ಪೂಜೆಯನ್ನು ನೆರವೇರಿಸಿಕೊಟ್ಟು ಶುಭ ಹಾರೈಸಿದ ನಮ್ಮ ವೆಂಕಟೇಶ್ ಭಟ್ರಿಗೂ ಸಹ ಪ್ರೀತಿಪೂರ್ವಕ ಧನ್ಯವಾದವನ್ನು ಹೇಳ್ತಾ.
ಸ್ವಾಮಿಗೆ ಆರತಿ, ಭೂಮಿಗೆ ಕೀರುತಿ.
ಸಿಂಗಾರ ತೆನೆ ತೆನೆ ಎಲ್ಲ ಬಂಗಾರ ಕಣಕಣವು, ಭಂಡಾರ ತುಳುಕಲಿ ತುಂಬಿ ಭೂದೇವಿ ಸಿರಿವರವು. ಸುಗ್ಗಿ ಹಿಗ್ಗಿ ಹರಳಿತು ಮನೆ ಮನೆ ನಗುವಿನ ತೆನೆ ತೆನೆ ಗೊನೆ ಗೊನೆ ಹೋ. ಬಾಗಿ ನಮಿಸುವೆ ಮಂದಾರ ಲಕುಮಿಯ ಪಾದಕ್ಕೆ, ಓ ಭೂಮಿಗೆ.
ಆರತಿ ಕೀರುತಿ.
ಸಿಂಗಾರ ತೆನೆ ತೆನೆ ಎಲ್ಲ ಬಂಗಾರ ಕಣಕಣವು, ಭಂಡಾರ ತುಳುಕಲಿ ತುಂಬಿ ಭೂದೇವಿ ಸಿರಿವರವು.
ಮಹಾಲಕ್ಷ್ಮಿ ಧಾನ್ಯಲಕ್ಷ್ಮಿ ಧನಲಕ್ಷ್ಮಿ ಇಲ್ಲೇ ಬಂದು ಉಯ್ಯಾಲೆಯಲ್ಲಿ ತೂಗಲಿ, ದೇವಿ ಉಯ್ಯಾಲೆಯಲ್ಲಿ ತೂಗಲಿ.
ಮುದ್ದಿನ ತಂಗಿಯ ಮುಗುಳಗೆ ಚೆಂದೋ, ತೆಂಗಿನ ಸಿರಿ ಚೆಂದೋ, ಕೆಚ್ಚಲ ಗುದ್ದೋ ಎಳಗೆರು ಚೆಂದೋ, ಅವ್ವನ ಖುಷಿ ಚೆಂದೋ, ಸಜ್ಜನ ಸಂಘ ಹೊಂಗೆ ನೆರಳು ರಂಗವಲಿ ಚೆಂದೋ, ಮನಸ್ಸಿನ ಸೂತ್ರವು ಕೈಯೊಳಗಿದ್ದರೆ ಜೀವನ ಬಲು ಚೆಂದೋ, ಗೇದು ಉಣುವುದು ಚೆಂದೋ, ಸ್ವಂತ ನೆಲ ಚೆಂದೋ, ಎಲ್ಲರೋಳು ಬೆರೆವಾಸೆ ಚಂದವು ನಾಡಿಗೆ ಭೂಮಿಗೆ. ಸಿಂಗಾರ ತೆನೆ ತೆನೆಯೆಲ್ಲ ಬಂಗಾರ ಕಣಕಣವು, ಭಂಡಾರ ತುಳುಕಲಿ ತುಂಬಿ ಭೂದೇವಿ ಸಿರಿವರವು. ಸಿಂಗಾರ ತೆನೆ ತೆನೆಯೆಲ್ಲ ಬಂಗಾರ ಕಣಕಣವು, ಭಂಡಾರ ತುಳುಕಲಿ ತುಂಬಿ ಭೂದೇವಿ ಸಿರಿವರವು.
ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಏ, ಏ, ಲೋಕದೊಳೆನೆ ನಡೆಯುತ್ತಲಿರಲಿ ತನ್ನೀ ಕಾರ್ಯವ ಬಿಡನೆಂದೋ. ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಅಲ್ಲಿ ಹಾರಲಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.